ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಸ್ಮಾಲ್ ಪೀಸ್ ಹಾಕಿ ಕಟ್ ಮಾಡಿಕೊಂಡು ಸ್ವಲ್ಪ ತುರಿ ತುರಿಯಾಗಿ ರುಬ್ಕೊಂಡಿದ್ದೀನಿ. So three hundred gram roasted rava, two to three ಏಲಕ್ಕಿ, ಒಂದು ಕಪ್ ಬೆಲ್ಲ ಬೇಕಾದರೂ ತೊಗೋಬೋದು, ಇಲ್ಲಾಂದರೆ ಬಿಳಿ ಬೆಲ್ಲ ಬೇಕಾದ್ರೂ ತೊಗೋಬೋದು. ಸೊ ಮಿಶ್ರಣ ಅಥವಾ ಫಿಲ್ಲಿಂಗ್ ರೆಡಿ ಮಾಡ್ಬೇಕಂದ್ರೆ ಈಗ ಒಂದು ಪಾತ್ರೆಯಲ್ಲಿ ಅರ್ಧ ಕಪ್ ನೀರು ಹಾಕಿ ಎರಡರಿಂದ ಮೂರು ಸ್ಪೂನ್ ಆಯಿಲ್ ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ಇಲ್ಲಿ. ನೀರು ಕುದಿ ಬಂದ ಮೇಲೆ ಪುಡಿ ಮಾಡಿರೋ ಒಂದು ಕಪ್ ಬೆಲ್ಲನ ಆ್ಯಡ್ ಮಾಡ್ಕೋತಿದ್ದೀನಿ. ಸೊ ಪೂರ್ತಿ ಕರಗುವರೆಗೂ ಗಂಟಿಲ್ದಲೆ ಐದು ನಿಮಿಷ ಅಂಟು ಬರೋ ತನಕ ಚೆನ್ನಾಗಿ ಬಾಡಿಸ್ಕೋಬೇಕು. ಇವಾಗ ಅಂಟು ಬಂದಮೇಲೆ ಈಗ ಬ್ಲೆಂಡ್ ಮಾಡಿಟ್ಟಿರೋ ತೆಂಗಿನಕಾಯಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಿಗೆ ಏಲಕ್ಕಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೀವು ಬೇಕಾದ್ರೆ ಗೋಡಂಬಿ, ದ್ರಾಕ್ಷಿ ಆಪ್ಷನಲ್, ಬೇಕಾದ್ರೆ ಸೇರಿಸ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ಇನ್ನು ಮಾಡಿಟ್ಟಿರೋ ಫಿಲ್ಲಿಂಗ್ಸ್ ಇದೆಯಲ್ಲ, ಅದನ್ನ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಈಗ ಆ ರವೆ ಹಿಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಒಂದು ಪಾತ್ರೆಯಲ್ಲಿ ಒಂದು ಕಪ್ ನೀರು ಹಾಕೋತಿದ್ದೀನಿ. ಸೊ ನೀರು ಕುದಿ ಬಂದಮೇಲೆ ಅದೇನು ನಾನು three hundred gram roasted rava ತೊಗೊಂಡಿದ್ದೀನಲ್ಲ, ಅದನ್ನ ಆ್ಯಡ್ ಮಾಡ್ಕೋತಿದ್ದೀನಿ. ಆ್ಯಡ್ ಮಾಡುವಾಗ ಯಾವುದೇ ಗಂಟಿಲ್ದಲೆ ಬಾಡಿಸ್ಕೊಂಡು ನೀರಲ್ಲಿ ಸೇರಿಸ್ಕೊಂಡು ಫೈವ್ ಮಿನಿಟ್ಸ್ ಬಾಡಿಸ್ಕೋಬೇಕು. ಜಾಸ್ತಿ ತೆಳುವಾಗ್ಲೂಬಾರ್ದು, ಗಟ್ಟಿನೂ ಆಗಬಾರ್ದು. ಸೊ ಈಗ ಇದನ್ನ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೋತಿದ್ದೀನಿ. ಸ್ವಲ್ಪ ಕೈಗೆ ಎಣ್ಣೆ ಅಥವಾ ನೀರು ಹಾಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ಸ್ವಲ್ಪ ಕೈಯಲ್ಲಿ ಎಣ್ಣೆ ಅಥವಾ ನೀರು ತಗೊಂಡು ಈಗ ಕಲಸಿಟ್ಟಿರೋ ರವೆ ಹಿಟ್ಟಲ್ಲಿ ಈ ಥರ ಮಿಶ್ರಣ ಹಾಕಿ ರೌಂಡ್ ಶೇಪ್ ಕೊಡ್ತಾ ಹೋಗಬೇಕು. ಎರಡು ಆಪ್ಷನಲ್ಲಿ ಇದೆ, ಒಂದು ಸ್ಟೀಮ್ ಮಾಡ್ಕೋಬೋದು ಅಥವಾ ಎಣ್ಣೆಯಲ್ಲಿ ಡೈರೆಕ್ಟಾಗಿ ಕರಿಬೋದು. ತ್ರೀ ಹಂಡ್ರೆಡ್ ಗ್ರಾಮ್ ರವಾದಲ್ಲಿ ನನಗೆ ಹದಿನಾಲ್ಕು pita ಆಗಿದೆ. ನಾನಿಲ್ಲಿ ಸ್ಟೀಮ್ ಮಾಡ್ಕೋತಿದ್ದೀನಿ. ಸೊ ನಾನಿಲ್ಲಿ ಸ್ಟೀಮರ್ ತೊಗೊಂಡಿದ್ದೀನಿ. ಸ್ಟೀಮರ್ ಇಲ್ಲ ಅಂದರೆ ಇಡ್ಲಿ ಪಾತ್ರೆನೂ ತೊಗೋಬಹುದು. ಸ್ಟೀಮರಲ್ಲಿ ಎರಡು ಕಪ್ ನೀರು ಹಾಕಿ ಸ್ವಲ್ಪ ಕುದಿ ಬಂದ ಮೇಲೆ ಸ್ವಲ್ಪ ಎಣ್ಣೆ ಒರೆಸ್ಕೋತಿದ್ದೀನಿ. ನಿಧಾನಕ್ಕೆ ಪೀಠವನ್ನು ಇಡ್ತಾ ಹೋಗಬೇಕು. ಲಿಡ್ ಕ್ಲೋಸ್ ಮಾಡಿ ten to fifteen minutes steam ಮಾಡ್ಕೋಬೇಕು. ಲಿಡ್ ಓಪನ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಸ್ಟೀಮ್ ಆಗಿದ್ರೆ ten to fifteen minutes lid open ಮಾಡಿ ತಣ್ಣಗಾಗಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡ್ರೆ manda pita ರೆಡಿ.